ಆಗಮಿಸಿರುವಂತಹ ಎಲ್ಲ, ಅದೇ ರೀತಿಯಾಗಿ ನಮ್ಮ ರಾಜ್ಯದ ವೇದಿಕೆಗೆ ಬರಮಾಡಿಕೊಳ್ಳೋಣ. ಅದೇ ರೀತಿಯಾಗಿ.
ಬರ್ತಾ ಹೋಗ್ತಾ ಇರ್ತಕ್ಕಂಥ ಒಂದು ಒಡನಾಟ, ಈ ಒಂದು ಸಮಾವೇಶ. ಸೊ ಆಕ್ಚುಲಿ ಈ ಒಂದು ಸಂಘಟನೆ ಅಂತಕ್ಕಂಥದ್ದು ಯಾವ ಜಿಲ್ಲೆದು? ಚಿಕ್ಕಬಳ್ಳಾಪುರ ಜಿಲ್ಲೆಯದು. ಈ ಒಂದು ಸಂಘಟನೆ ಇರ್ತಕ್ಕಂಥ ಸಂಸ್ಥಾಪಕರು ಯಾವ ಜಿಲ್ಲೆಯವರು? ಚಿಕ್ಕಬಳ್ಳಾಪುರ. ಸೊ ಈ ರೀತಿ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಕ್ಕಬಳ್ಳಾಪುರ ಸಂಘಟನೆಯ ಚಿಕ್ಕಬಳ್ಳಾಪುರ ಸಂಸ್ಥಾಪಕರು ಇರ್ತಕ್ಕಂಥವ್ರು ಆಲ್ ಓವರ್ the ಕರ್ನಾಟಕಕ್ಕೆ ನಾವೆಲ್ಲರೂ ಕೂಡ ಹೊರಟಿದೀವಿ ಅಂತ ಹೇಳ್ತು ಅಂದ್ರೆ, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಜಿಲ್ಲೆ ಒಳಗಡೆ ನಾವೆಂತಹ ಒಂದು ಸಂಘಟನೆ ಕಟ್ಟಿದೀವಿ, ಕರೆಕ್ಟಾ? ಸೊ ನಾವ್ ಯಾವ ರೀತಿಯಾಗಿ ನಮ್ಮ ಜಿಲ್ಲೆ ಒಳಗಡೆ ಪ್ರತಿ ಪ್ರತಿ ತಾಲೂಕಲ್ಲೂ ಕೂಡ ನಮ್ಮ ಸಂಘಟನೆಯನ್ನ ಕೂಡ ನಾವು ಬಿಲ್ಡ್ ಮಾಡಿದೀವಿ ಅನ್ನುವಂತಕ್ಕನ್ನ ಪ್ರೂವ್ ಮಾಡಿದ್ದೇ ಆಗಿದ್ರೆ ಪ್ರತಿ ಡಿಸ್ಟಿಕ್ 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 ವೈಸ್ ಅಲ್ಲೂ ಕೂಡ ನಾವು ಮುಂದುವರ್ಲಿಕ್ಕೆ ಸಾಧ್ಯ ಆಗುತ್ತೆ. ಏನಂತೀರಾ? ಕರೆಕ್ಟ್ ಅಲ್ವಾ? ಸೊ ಆ ರೀತಿಯಾಗಿ ನಾವು ಇಂದಿನ ದಿನಗಳಿಂದ ಇವತ್ತು ಏ- ಏನ್ ಇವತ್ತು ಆರ್ಗನೈಸ್ ಮಾಡಿದ್ರು, ನೆಕ್ಸ್ಟ್ ಮುಂದಿನ ನೆಕ್ಸ್ಟ್ ವಾರದೊಳಗಡೆ ಇನ್ನೊಂದು ದೊಡ್ಡ ಮಟ್ಟದ ಪೂರ್ವಭಾವಿ ಸಭೆ ಆಗುತ್ತೆ, ಮ್ಯಾಕ್ಸಿಮಮ್ ಆಗುತ್ತೆ. ಆಕ್ಚುಲಿ ನಾನು ಕೂಡ ಇನ್ವಾಲ್ವ್ಮೆಂಟ್ ತಗೊಂಡಿರ್ಲಿಲ್ಲ. ಸೊ ನಾವ್ ಇವಾಗ ಕರೆಕ್ಟ್ ಪ್ರಾಪರ್ ಆಗಿ ಪೂರ್ವಭಾವಿ ಸಭೆಗೇನೆ ಪ್ಲಾನ್ ಮಾಡಿದೀವಿ ಅಂತ ಹೇಳ್ತು ಅಂದ್ರೆ, ನಮ್ಮ ಚೇಳೂರಿಂದನೂ ಕೂಡ ಬಂದ್ರು ಮ್ಯಾಕ್ಸಿಮಮ್ ಅಂದ್ರೆ ಹದಿನೈದರಿಂದ ಇಪ್ಪತ್ತು ಜನ ಬರ್ತಾರೆ, ಕರೆಕ್ಟಾ? ಸೊ ನಮಗ ನೆಕ್ಸ್ಟ್ ಒನ್ ನಮ್ಮ ಬಾಗೇಪಲ್ಲಿಯಿಂದ ಸರ್ ಮತ್ತೆ ಸರ್ ಪ್ಲಾನ್ ಮಾಡಿದ್ರು ಕೂಡ next one twenty five members ಆಗಿ ಆಗ್ತಾರೆ, ಕರೆಕ್ಟಾ ಸರ್? ನೆಕ್ಸ್ಟ್ ಒನ್ ನಮ್ಮ ಬಾಗೇಪಲ್ಲಿಯಿಂದ ನಮ್ಮ ಮುದ್ದುಕೃಷ್ಣ ಸರ್ ಮತ್ತೆ ಇನ್ನ ಸಾರಿ ಗೌರಿಬಿದ್ನೂರಲ್ಲ, ಸೊ ಗೌರಿಬಿದ್ನೂರ್ ಕಡೆಯಿಂದ ಬಂದ್ರು ಕೂಡ ಮ್ಯಾಕ್ಸಿಮಮ್ ಒಂದು ಹದಿನೈದು ಇಪ್ಪತ್ತು ಜನ ಹಾಗೆ ಆಗ್ತಾರೆ. ಸೊ ನೆಕ್ಸ್ಟ್ ಶಿಡ್ಲಘಟ್ಟ, ಚಿಂತಾಮಣಿ, ಇವಾಗ ಶಿಡ್ಲಘಟ್ಟ ಕಡೆಯಿಂದ ಮೇಡಮ್ ಅವ್ರು ಬಂದಿದ್ದಾರೆ ಅಂತ ಹೇಳ್ತಾರೆ. ನೆಕ್ಸ್ಟ್ ಮೇಡಮ್ ಅವ್ರು ಮನ್ಸ್ ಮಾಡಿದ್ರೆ ಟಿ ಟಿ ಕಡೆಯಿಂದ ಬರುತ್ತೆ. ಏನಂತೀರಾ ಮೇಡಮ್? ಸರಿ.
ಸಮಾಜದಲ್ಲಿ ಅನೇಕ ಅಸಮಾನತೆ ಇರ್ಬೋದು, ಶೋಷಣೆ ಇರ್ಬೋದು, ದೌರ್ಜನ್ಯ ಇರ್ಬೋದು, ಈ ಒಂದು ಇದರ ವಿರುದ್ಧ ಬಹಳಷ್ಟು ವರ್ಷಗಳ ಕಾಲ ಈಜಾಡಿ ಬಂದಿರತಕ್ಕಂಥವ್ರು ಚಿಕ್ಕ ವಯಸ್ಸಲ್ಲಿ. ಮತ್ತು ಅವರು ಚಿಕ್ಕ ವಯಸ್ಸಿನಿಂದ ಅನೇಕ ಘಟನೆಗಳನ್ನು ಅವರು ಕಣ್ಮುಂದೆ ನೋಡಿ ಮತ್ತು ಸ್ವತಃ ಅನುಭವಿಸಿ, ನಾನು ಕೂಡ ನೋಡಿದ್ದೀನಿ ಚಿಕ್ಕ ಮಗು. ಆಮೇಲೆ ಕಾಲಕ್ರಮೇಣ ತಾಲೂಕಿನಲ್ಲಿ ಒಬ್ಬ ಸಂಘಟಕರಾಗಿ ಆಚೆ ಬರ್ತಾರೆ. ಚಿಕ್ಕದಾದರೂ ಕೂಡ ಕೀರ್ತಿ ದೊಡ್ಡದೆಂಬಂತೆ ಛಲಬಿಡದೆ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದರು. ಆ ಸಂಘಟನೆಯೇ ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ. ಇವರು ರಾಜ್ಯ ಸಂಸ್ಥಾಪಕರಾದರು. ಇಷ್ಟು ಚಿಕ್ಕ ವಯಸ್ಸಿಗೆ ಒಬ್ಬ ರಾಜ್ಯ ಸಂಸ್ಥಾಪಕರಾಗಬೇಕಾದ್ರೆ ಎಷ್ಟು ಕಷ್ಟಗಳು ಅಂತ ಅದು ಅವರಿಗೆ.
ಆದರೆ ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ರಾಜ್ಯಾಧ್ಯಕ್ಷರು ಅಂತ ಹೇಳ್ಬೇಕಾದ್ರೆ ರೀಸೆಂಟ್ ಆಗಿರುವಂಥ ಒಂದು ಘಟನೆ ಹೇಳ್ತೀನಿ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಅರುಣ್ ಸರ್ ಅವರು ಸಿಂಹ ಗರ್ಜನೆಯನ್ನು ಮಾಡಿದ್ದಾರೆ. ಅದು ಯಾವ ಥರ ಅಂತಂದ್ರೆ, ಮೊನ್ನೆ ರೀಸೆಂಟ್ ಆಗಿ ರಾಜುಗೌಡರು, ಶಿಡ್ಲಘಟ್ಟ ಎಮ್ ಎಲ್ ಎ ಆಗಿರೋ ರಾಜುಗೌಡರು ಅವರು ಮಾಡಿರೋ ತೊಂದರೆ, ಮಹಿಳೆ ಮೇಲೆ ಮಹಿಳೆ ಮೇಲೆ ಅವಾಚ್ಯ ಶಬ್ದಗಳು ಬಳಸಿದ್ರಿಂದ ನಮ್ಮ ರಾಜ್ಯಾಧ್ಯಕ್ಷರು ಡೇರ್ ಅಂಡ್ ಡ್ಯಾಶ್ ಆಗಿ ಪ್ರತಿಭಟಿಸಿದ್ದಾರೆ. ಅದು ಇಡೀ ರಾಜ್ಯಕ್ಕೆಲ್ಲ ಗೊತ್ತಾಗಿದೆ.
ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಅಂತ ಏನು ನೀವು ನೋಡ್ತಿದ್ರ, ಇದಕ್ಕೆ ನನ್ನ ಶ್ರಮ ಅಲ್ಲ. ಇವತ್ತು ನನ್ನ ಆತ್ಮೀಯ ನನ್ನ ಗುರುಗಳು ಬಂದಿದ್ದಾರೆ. ಅವ್ರ ಪಾದಗಳಿಗೆ ನನ್ನ ಚಿರ ನಮಸ್ಕಾರ ಹೇಳ್ತಾ, ಯಾಕಂದ್ರೆ ಇವತ್ತು ನಾನು ಬೆಳೆಯಲಿಕ್ಕೆ ನನ್ನ ಈ ಶಿಕ್ಷಕರು, ನನ್ನ ಗುರುಗಳು, ನಾನು ಸಂಘಟನೆಗೆ ಪಾದಾರ್ಪಣೆ ಮಾಡಲಿಕ್ಕೆ ಕಾರಣನೇ ಇವರು ಅಂತ ಹೇಳ್ತಾ, ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಾಕಷ್ಟು ಮುಖಂಡರುಗಳಿಗೆ ಇವತ್ತು ಏನದು ಅವರು ಏನೋ ಈ ಸಂಘಟನೆ ಕಟ್ಟಿರ್ತಕ್ಕಂಥವರಾಗಿದ್ದು, ನಾವು ಇವತ್ತು ವಿಶೇಷವಾಗಿ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಸೂಕ್ತವಾದ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶ ಕಾರ್ಯಕ್ರಮವನ್ನು ಹಮ್ಮಿಕೋಬೇಕು ಅಂತ ಹೇಳ್ಬಿಟ್ಟು ತಮ್ಮೆಲ್ಲರ ಮುಖೇನ ಒಂದು ಪೂರ್ವಭಾವಿ ಸಭೆಯನ್ನು ಆಯೋಜನೆ ಮಾಡಲಾಗಿದ್ದು, ಈ ಸಭೆಗೆ ಅದೇ ರೀತಿಯಾಗಿ ಇವತ್ತೇನು ಇಡೀ ರಾಜ್ಯದಲ್ಲೇ ನಮ್ಮ ಸಂಘಟನೆಗೆ ಒಳ್ಳೆ ಸ್ಪಂದನೆ ಇವತ್ತು ನಮ್ಗೆ ಸಿಗ್ತಾ ಇದೆ, ಬಹಳ ಉತ್ತಮ ಪ್ರತಿಕ್ರಿಯೆ ಕೂಡ ಆಗ್ತಾ ಇದೆ. ಎಲ್ಲೋ ನಾವು ಈ ಭಾಗದಲ್ಲಿ ಹುಟ್ಟಿ ಇಲ್ಲಿ ಒಂದು ಹೆಸರನ್ನು ಇಲ್ಲಿರ್ತಕ್ಕಂಥ ಒಂದು ಅಡ್ಮಿನಿಸ್ಟ್ರೇಟಿವ್ ಆಡಳಿತ ವ್ಯವಸ್ಥೆಗೆ ನಿಮ್ಮ ಒಂದು ಗುರುತು ಪರಿಚಯ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಭಾಗದ ನಿಮಗೋಸ್ಕರ ನಾವೆಲ್ಲ ಸೇರ್ಕೊಂಡು ಇಲ್ಲಿ ಒಂದು ದೊಡ್ಡ ಮಟ್ಟದ ಸಮಾವೇಶ ಮಾಡಿ, ಆ ಸಮಾವೇಶಕ್ಕೆ ಇಲ್ಲಿ ಜಿಲ್ಲಾಡಳಿತ ಇರ್ಬೋದು, ಅಂದರೆ ಎಸ್ ಪಿ ಇರ್ಬೋದು, ಡಿ ಸಿ ಅವರು ಇರ್ಬೋದು, ಹಾಗೆಯೇ ಇನ್ನೂ ಸಾಕಷ್ಟು ಇಲಾಖೆಗಳ ಮುಖ್ಯ ಅಧಿಕಾರಿಗಳನ್ನ ಕರೆಸಿ, ಆಮೇಲೆ ಈ ರಾಜ್ಯದ ಕರ್ನಾಟಕ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳನ್ನ, ಅಂದ್ರೆ ಮುಖ್ಯ ಸ ಮುಖ್ಯ ಕಾರ್ಯದರ್ಶಿಗಳನ್ನ ಕರೆಸಿ ಇಲ್ಲೊಂದು ದೊಡ್ಡ ಮಟ್ಟದ ಕಾರ್ಯಕ್ರಮ ಕೊಟ್ಟಾಗ ನಮ್ಮ ಒಂದು ಸಂಘಟನೆ ಕಾರ್ಯಕ್ರಮ ಕಾರ್ಯಕ್ರಮಕ್ಕೆ ಸಂಘ ಇದು ಒಂದು ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಅಥವಾ ಮುಖ್ಯ ಕಾರ್ಯದರ್ಶಿಗಳು ಬರ್ತಾರೆ ಅಂದ್ರೆ ಇಡೀ ಜಿಲ್ಲಾಡಳಿತ, ಇಡೀ ಪೊಲೀಸ್ ಒಂದು ಇಲಾಖೆ ಅವರೆಲ್ಲರೂ ಕೂಡ ಪ್ರೋಟೋಕಾಲ್ ಪ್ರಕಾರ ನಮ್ಮ ಜೊತೆ ಇಲ್ಲಿ ಬಂದು ನಿಂತ್ಕೊಳ್ತಾರೆ. ಅಲ್ಲಿಗೆ ನಮ್ಮ ಸಂಘಟನೆಯ ಶಕ್ತಿ ಈ ಜಿಲ್ಲಾಡಳಿತಕ್ಕೆ ಗೊತ್ತಾಗ್ತದೆ. ಆಗೇನಾಗುತ್ತೆ, ನಮ್ಮೆಲ್ಲ ಸವಲತ್ತುಗಳು ಇರ್ಬೋದು ಅಥವಾ ನಾವು ಪ್ರಶ್ನೆ ಮಾಡ್ಲಿಕ್ಕೆ ಇರ್ಬೋದು, ನಿಮ್ಗೆ ಹೋದಾಗ ನಿಮಗೆ ಸ್ಪಂದನೆ ರೀತಿ ಇರ್ಬೋದು, ಅದೆಲ್ಲವೂ ಕೂಡ ನಿಮಗೆ ಸರಾಗವಾಗಿ ಆಗ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ಭಾಗದಲ್ಲಿ ಒಂದು ದೊಡ್ಡ ಮಟ್ಟದ ಒಂದು ಎಲ್ಲ ಅಧಿಕಾರಿಗಳ ಒಂದು ಆಹ್ವಾನಿಸುವ ಮುಖಾಂತರ ನಮ್ಮ ಎಲ್ಲ ನಿಮ್ಮ ಪರಿಚಯ ಅವ್ರಿಗೆ ಆಗುವ ಮುಖಾಂತರ, ಹಾಗೆಯೇ ಬೇರೆ ಇಡೀ ರಾಜ್ಯಕ್ಕೆ ಒಂದು ನಮ್ಮ ಸಂಘಟನೆ ಈ ಭಾಗದಲ್ಲಿ ಬಲಿಷ್ಠವಾಗಿದೆ, ತುಂಬಾ ಶಕ್ತಿ ಇದೆ ಇದೆ ಇದು ಬಹಳ ಇದು ಏನು ಇನ್ನೂ ದೊಡ್ಡ ಮಟ್ಟಕ್ಕೆ ಈ ಭಾಗದಲ್ಲಿ ನಮ್ಮ ಸಂಘಟನೆ ಇದೆ ಅನ್ನೋದು ಗುರುತಿಸಿಕೊಳ್ಳುವ ಒಂದು ಮುಖ ಮುಖಾಂತರ ಒಂದು ಸಂದೇಶ ಕಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಒಂದು ಸಮಾರಂಭ ಸಮಾವೇಶ ಮಾಡಬೇಕು ಅಂತ ಈ ಒಂದು ಪೂರ್ವ ಸಭೆ.